ನಾನು ಮರಪ್ಪ ಕಡ್ಕೋಳ, ಕಾಂಗ್ರೆಸ್ ಮುಖಂಡರು ಯಡ್ರಾಮಿ. ಈ ಅಹಿಂದ ಸಂಘಟನೆಯಿಂದ ನಾವು ಸಂವಿಧಾನ ಬಚಾವ್ ಆರ್.ಎಸ್.ಎಸ್. ಹಟಾವ್ ಎಂಬ ಕಾರ್ಯಕ್ರಮ ಇಡೀ ಕರ್ನಾಟಕ ರಾಜ್ಯದಂತ ಪ್ರಿಯಾಂಕ ಖರ್ಗೆ ಅವರು ಸಲುವಾಗಿ ಎಲ್ಲರೂ ಕೂಡ ಮಾಡ್ಲಕತ್ತಿದೀವಿ. ಆರ್.ಎಸ್.ಎಸ್. 100 ವರ್ಷ ಆಯ್ತು ಸಂಘಟನೆ ಹುಟ್ಟಾಕೈತೆ, ಅವರೇ ಆರ್.ಎಸ್.ಎಸ್ ಹೇಳ್ತಾರ. ಆ ಸಂಘಟನೆನ ನೋಂದಣಿನೇ ಇಲ್ಲ. ಆ ನೋಂದಣಿ ಇಲ್ಲದ ಸಂಘಟನೆ ಇವತ್ತ ಕಾನೂನು ವಿರೋಧಿ ಮತ್ತು ಸಂವಿಧಾನ ವಿರೋಧಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಮತ್ತು ಖರ್ಗೆ ಅವ್ರ ಬಗ್ಗೆನೇ ಟಾರ್ಗೆಟ್ ಮಾಡಿದೆ.
This video is sponsored by Max Multi-Speciality Hospital, 24/7 Emergency Trauma and Critical Care Center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now 08047363399. Download the Janata Matrimony app.
ಯಾಕಂದ್ರೆ ಖರ್ಗೆ ಸಾಹೇಬರು, ಪ್ರಿಯಾಂಕ ಖರ್ಗೆ ಅವರು ಒಬ್ಬ ರಾಷ್ಟ್ರೀಯ ರಾಜ್ಯ ನಾಯಕ ಮತ್ತು ರಾಷ್ಟ್ರೀಯ ಯುವ ನಾಯಕ ಮತ್ತು ಕಾಂಗ್ರೆಸ್ದಾಗ ಪ್ರಭಾವಿ ನಾಯಕ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರನ್ನು ಬಿಟ್ಟು ಖರ್ಗೆ ಅವ್ರನ್ನ ಟಾರ್ಗೆಟ್ ಯಾಕೆ ಮಾಡ್ಯಾರ ಅಂತಂದ್ರೆ, ಖರ್ಗೆ ಅವರು ದಲಿತರ ಪರ, ಹಿಂದೂದರ ಪರ, ಅಲ್ಪಸಂಖ್ಯಾತರ ಪರ, ಎಲ್ಲಾ ಜಾತಿ ಜನಾಂಗದವರು, ಬಡವರ ಪರ ಇದ್ದಾರೆ. ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ. ಆ ಟಾರ್ಗೆಟ್ ಮಾಡಿದ್ದಕ್ಕೆ ಯಾಕೆ ಕಾರಣ ಅಂತಂತಂದ್ರೆ, ಆರ್.ಎಸ್.ಎಸ್ ದವರು ಪ್ರಿಯಾಂಕ ಖರ್ಗೆನ ಗುರಿ ಮಾಡಿಟ್ಟುಕೊಂಡು ಖರ್ಗೆ ಅವ್ರ ಹಿಂದೆ ಎಲ್ಲ ಆರ್.ಎಸ್.ಎಸ್ ದವರಿಗೆ ದೂರವಾಗಿಡ್ಬೇಕಾಗಿ ಎಲ್ಲ ಅಹಿಂದದರು ಕೂಡ ನಾವು ಬಂದಿದ್ವಿ. ಎಲ್ಲ ಅಹಿಂದ ಸಂಘಟನೆದವರು ಇವತ್ತು ರಾಜ್ಯದಲ್ಲಿ ಖರ್ಗೆ ಅವರಿಂದ ಅಹಿಂದ ಸಂಘಟನೆ ಎಲ್ಲ ಎಲ್ಲಾ ಜಾತಿ ಜನಾಂಗದವರು ಪ್ರಿಯಾಂಕ ಖರ್ಗೆ ಅವ್ರ ಹಿಂದೆ ಇದೀವಿ. ಇವತ್ತು ಈ ಆರ್.ಎಸ್.ಎಸ್ ಹಟಾವೋ ದೇಶ ಬಚಾವ್ ಕಾರ್ಯಕ್ರಮ ಮಾಡಿದ್ ಯಾಕಪ್ಪ ಉದ್ದೇಶ ಏನಂತಂತಂದ್ರೆ, ನಾವು ಇಲ್ಲಿ ಕಲಬುರಗಿಯಲ್ಲಿ ಬಸವಣ್ಣನ ನಾಡು, ಶರಣಬಸಪ್ಪನ ನಾಡು, ಇದು ಬುದ್ಧನ ನಾಡು, ಅಂಬೇಡ್ಕರ್ ನಾಡು. ನಾವು ಈ ಕಲಬುರಗಿ ಎಲ್ಲ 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 ಬಂದೇ ನಮಾಜನ ನಾಡಿದು. ಎಲ್ಲ ಶಾಂತಿದ ನಾಡಲ್ಲಿ ಅಶಾಂತಿ ಹುಟ್ಟಾಕ್ಲಕತ್ತ ಆರ್.ಎಸ್.ಎಸ್ ದವರು. ನಾವು ಇಲ್ಲಿ ಮುಂದಿನ ದಿನಗಳ ಬರ್ತಕ್ಕಂಥ ದಿನಮಾನದಲ್ಲಿ ಬಸವ ಪಥ ಸಂಚಲನ ಮಾಡ್ಲಕತ್ತಿದೀವಿ, ಬುದ್ಧ ಪಥ ಸಂಚಲನ ಮಾಡ್ಲಕತ್ತಿದೀವಿ, ಅಂಬೇಡ್ಕರ್ ಪಥ ಸಂಚಲನ ಮಾಡ್ಲಕತ್ತೀವಿ, ಶರಣ ಬಸಪ್ಪನ ಪಥ ಸಂಚಲನ ಮಾಡ್ತಿದೀವಿ, ಬಂದೇ ನಮಾಜನ ಪಥ ಸಂಚಲನ ಮಾಡ್ತಿದೀವಿ ಮತ್ತು ಕುವೆಂಪರ ಪಥ ಸಂಚಲನ ಮಾಡ್ತಿದೀವಿ, ಕನಕದಾಸರ ಪಥ ಸಂಚಲನ ಮಾಡ್ತೀವಿ, ಅಂಬಿಗರ ಚೌಡಯ್ಯನ ಪಥ ಸಂಚಲನ ಮಾಡ್ತೀವಿ. ಇಲ್ಲಿ ಆರ್.ಎಸ್.ಎಸ್ ಕರ್ನಾಟಕದಲ್ಲ ದೇಶದಂತ ಬ್ಯಾನ್ ಆಗ್ಬೇಕು. ಇವತ್ತು ಎಜುಕೇಶನ್ ಇಂದ ಮುಂದೆ ಬರ್ಲಕತ್ತಾರ ಹಿಂದೂದವರು, ದಲಿತರು ಅಂತ ಹೇಳಿ ಅವರು ಅವ್ರ ಕಪಿ ಮುಷ್ಟಿಯಲ್ಲಿ ಇಟ್ಕೋಬೇಕಾದಂತ ಹುನ್ನಾರದಿಂದ ಆರ್.ಎಸ್.ಎಸ್ ಅವರು ಕೂಡ ಇಲ್ಲಿ ಹುಚ್ಚುಚ್ಚಾಗಿ ಮಾತಾಡ್ಲಕತ್ತಿದ್ದಾರೆ. ಆ ಹುಚ್ಚುಚ್ಚಾಗಿ ಮಾತಾಡೋದ್ರಲ್ಲಿ ನಡೆಯಲ್ಲ. ಇಲ್ಲೆಲ್ಲ ಬಹಳ ಬುದ್ಧಿವಂತರಿದ್ದೀವಿ. ಇಲ್ಲಿ ಶರಣ ನೋಡೋದ. ನಾನು ಎರಡು ಮಾತಾಡಿ ಮುಗಿಸ್ತೀನಿ. ಜೈ ಹಿಂದ್.
ಅಲ್ಲ, ಅನಧಿಕೃತ ಸಂಘ ಅಂತ ಹೇಳ್ತೀರಿ, ಅವ್ರಿಗೆ ಮತ್ತೆ ಸಂಚಲನ ಮಾಡಕ್ ನೀವೇ ಅವಕಾಶ ಕೊಡ್ತೀರಿ.
ನೋಡ್ರಿ, ಕೋರ್ಟ್ ಕೊಟ್ಟದ ನಾವು ಕೊಟ್ಟಿಲ್ಲ.
ಸಚಿವರು ನಾವೇ ಕೊಟ್ಟಿವಿ ಅಂತ ಹೇಳ್ಯಾರ.
ನ್ಯಾಯಾಲಯ ಹೈಕೋರ್ಟ್ ಹೋದ್ರ, ಕೋರ್ಟ್ಗೆ ಹೋದ್ಮೇಲೆ ಕೋರ್ಟ್ಗಿಂತ ಯಾರು ದೊಡ್ಡವ್ರು ಇಲ್ಲಲ್ಲ. ಹೈಕೋರ್ಟ್ ಅವ್ರಿಗೆ ಆದೇಶ ಮಾಡಿದಿಲ್ಲ, ಅದು ಷರತ್ ಕಂಡೀಷನ್ ಕೊಟ್ಟದ್ದು, ಇಷ್ಟೇ ಮಂದಿ ಹೋಗ್ಬೇಕಂತ ಹೇಳಿ.
ಅವರು ನ್ಯಾಯಾಲಯಕ್ಕೆ
ಸಚಿವರು ಅದು ಹೇಳ್ತಾ ಇಲ್ಲ, ನಾವೇ ಕೊಟ್ಟಿದೀವಿ ಅಂತ ಹೇಳ್ತಾ ಇದ್ದಾರೆ.
ನಾವಿಲ್ಲ, ನಮ್ಮ ಸರ್ಕಾರ ಕೊಟ್ಟಿದೆ ಅಂತ.
ಸರ್ಕಾರ ಕೊಟ್ಟಿದೆ ಅಂತ ಹೇಳಿದ್ರೆ, ನಾವು ಕೊಟ್ಟಿರಲ್ಲ, ಸರ್ಕಾರ ಕೊಟ್ಟಿದೆ ಅಂತ ಹೇಳ್ತಾರೆ. ಅದೇ ಹೇಳ್ತಿಲ್ಲ. ಈ ದೇಶಕ್ಕೆ ಅವ್ರ ಕೊಡುಗೆ ಏನ್ ಹೇಳ್ರಿ ನಾವು?
ಸರ್ಕಾರದ ಮೇರೆಗೆ
ಈ ದೇಶಕ್ಕೆ ಅವ್ರ ಕೊಡುಗೆ ಏನ್ ಹೇಳ್ರಿ?
ಇಲ್ಲ ಇಲ್ಲ.
ಈ ದೇಶಕ್ಕೆ ಕೊಡುಗೆ ಬೇಕಲ್ಲ.
ರೈತರ ಈಗ ಆತ್ ನೋಡು, ಮಳೆ ಹೆಚ್ಚಾಗಿ ಕರ್ನಾಟಕದಾಗ ಹಸಿ ಬರ ಬಿದ್ದದ, ಮಹಾರಾಷ್ಟ್ರದಲ್ಲಿ ಹಸಿ ಬರ ಬಿದ್ದದ ಅಂತ ಹೇಳಿ ಮಹಾರಾಷ್ಟ್ರದಾಗ ಹೆಚ್ಚಿಗೆ ಫಂಡ್ ಕೊಟ್ಟನು ಯಾರು? ದೇಶದ ಮೋದಿಯವರು. ಸಂವಿಧಾನ ಪರವಾಗಿ ಮಾತಾಡ್ರಿ ನೀವು. ನಮ್ಮಲ್ಲಿ ಹಸಿ ಬರ ಬಿದ್ದದ, ಎಕರೆಕ ಒಂದ್ ಎಕರೆಕ 3ರಿಂದ 4 ಚೀಲ ತೊಗರಿ ಹತ್ತಿತ್ತು, ಒಂದ್ ಚೀಲ ತೊಗರಿ ಆಗಲಾಗ್ಯದ. ಅದ್ರ ಬಗ್ಗೆ ಬಿಜೆಪಿ ಮಾತಾಡ್ತಾ ಇಲ್ಲ. ರೈತರ ಬಗ್ಗೆ ಬಿಜೆಪಿ ಮಾತಾಡ್ತಾ ಇಲ್ಲ, ಒಂದು ಎಜುಕೇಶನ್ ಬಗ್ಗೆ ಮಾತಾಡ್ತಾ ಇಲ್ಲ. ಕೇಂದ್ರದಾಗ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದೆ ಅಂತ ಮೋದಿ, ಅದ್ರ ಬಗ್ಗೆ ಬಿಜೆಪಿ 9 8 ಮಂದಿ MP ಇದಾರೆ, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಸುಮ್ಮನೆ ಅನ್ನೋದ್ರಗಾಗಿ ಆರ್.ಎಸ್.ಎಸ್ ಬಗ್ಗೆ ಮಾತಾಡ್ತಿಲ್ಲ. ಆರ್.ಎಸ್.ಎಸ್ ಕೊಡುಗೆ ಇದೆ ನೋಡಮ್ಮ. ಆರ್.ಎಸ್.ಎಸ್ ಇಂದ ಏನು ಉಪಯೋಗ ಅದ ದೇಶಕ್ಕೆ ಹೇಳ್ರಿ ನೀವು. ಈ ದೇಶದಾಗ ಪ್ರಧಾನಮಂತ್ರಿನೂ ಒಬ್ಬ ಬ್ಯಾಕ್ವರ್ಡ್ ಅಲ್ಲ, ಸಂವಿಧಾನದಿಂದ ಇವತ್ತು ಪ್ರಧಾನಮಂತ್ರಿ ಆಗ್ಯಾನಲ್ಲ, ಏನು ಆರ್.ಎಸ್.ಎಸ್ ಪ್ರಧಾನಮಂತ್ರಿ ಆಗ್ಯಾನ? ಪ್ರಜಾಪ್ರಭುತ್ವದಾಗ ಪ್ರಧಾನಮಂತ್ರಿ ಆಗಿದ್ದು ಇದು ಸಂವಿಧಾನ ಮೂಲಕ್ಕಾಗಿ. ನಾವು ಕೂಡ ಸಂವಿಧಾನಬದ್ಧವಾಗಿ ಎಲ್ಲರೂ ಕೂಡ ಈ ದೇಶದಾಗ ಇರ್ಬೇಕಾಗ್ಯದ.
ಸರ್, ತಮ್ಮ ಹೆಸರು?
ಮರಪ್ಪ ಕಡ್ಕೋಳ, ಕಾಂಗ್ರೆಸ್ ಮುಖಂಡರು, ಯಡ್ರಾಮಿ.